Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ನಿಮಗೆ ಅರಣ್ಯ ರಕ್ಷಕ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಬಯಸುವಂಥ ಅಭ್ಯರ್ಥಿಗಳಿಗೆ ಪ್ರೀವಿಯಸ್ ಇಯರ್ನ ಒಂದು ಕಟ್ ಆಫ್ ಎಷ್ಟಿತ್ತು ಮತ್ತು ನಿಮ್ಮ ಒಂದು ಪಿ ಯು ಸಿ ಅಂಕಗಳೇನಾದರೂ ಕಡಿಮೆ ಇತ್ತು ಅಂತಂದರೆ ಯಾವ ರೀತಿ ನೀವು ವೃತ್ತಗಳನ್ನು ಚೂಸ್ ಮಾಡಿ ಅರ್ಜಿಗಳನ್ನು ಸಲ್ಲಿಸಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಅರಣ್ಯ ಪಡೆಯ ಮುಖ್ಯಸ್ಥರು ಹಾಗೂ ಆಯ್ಕೆ ಪ್ರಾಧಿಕಾರ ಅವರ ಕಚೇರಿ, ಅರಣ್ಯ ಭವನ, ಬೆಂಗಳೂರು, ಮಲ್ಲೇಶ್ವರಂ ಇವರಿಂದ ಅಧಿಕೃತವಾದಂಥ ಈ ಒಂದು ಪ್ರೀವಿಯಸ್ ಇಯರ್ನ ಒಂದು ಅಧಿಸೂಚನೆಗೆ ಹೊರಡಿಸಿದ್ದಂಥ ಒಂದು ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಕೂಡ ಆಗಿರುತ್ತೆ. ಸ್ನೇಹಿತರೆ, ಈಗ ಪ್ರಸ್ತುತ ಕಾಲಾಗಿರುವಂಥ ಐನೂರ ನಲವತ್ತು ಫಾರೆಸ್ಟ್ ಗಾರ್ಡ್ ಹುದ್ದೆಗಳಿಗೆ ಅಥವಾ ಫಾರೆಸ್ಟ್ ಗಾರ್ಡ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಬಯಸುವಂಥ ಅಭ್ಯರ್ಥಿಗಳಿಗೆ ಯಾವ ರೀತಿ ನೀವು ನಿಮ್ಮ ಒಂದು ವೃತ್ತಗಳನ್ನು ಚೂಸ್ ಮಾಡ್ಕೋಬೇಕು ಮತ್ತು ಪ್ರೀವಿಯಸ್ ಇಯರ್ನ ಒಂದು ಕಟ್ ಆಫ್ ಲಿಸ್ಟಲ್ಲಿ ಯಾವ ವೃತ್ತದಲ್ಲಿ ಕಡಿಮೆ ಕಟ್ ಆಫ್ಗೆ ನಿಂತಿತ್ತು ಮತ್ತು ನಿಮ್ಮ ಒಂದು ಪಿ ಯು ಸಿ ಅಂಕಗಳೇನಾದರೂ ಕಡಿಮೆ ಇತ್ತು ಅಂತಂದರೆ ನೀವು ಅರ್ಜಿಯನ್ನು ಸಲ್ಲಿಸಬಹುದೋ ಬೇಡವೋ ಅಂತ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹೊಸ ವಿದ್ಯಾರ್ಥಿಗಳೇನಾದರೂ ನಮ್ಮ ವಿಡಿಯೋಸ್ಗಳನ್ನು ಇದೇ ಮೊದಲ ಬಾರಿಗೆ ನಾವು ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ನೀವೇನಾದರೂ police constable, P S I, P D O, S D A, F D A, ಗ್ರಾಮಲೆಕ್ಕಿಗ ಮತ್ತು ಎಸ್ ಎಸ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಇನ್ the ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಸ್ನೇಹಿತರೆ, ನಾವು ಗಮನಿಸೋದಾದರೆ ಈ ಒಂದು ಸಂಪೂರ್ಣ ತಾತ್ಕಾಲಿಕ ಆಯ್ಕೆಪಟ್ಟಿ ಮುನ್ನೂರ ಮೂವತ್ತೊಂಬತ್ತು ಅರಣ್ಯ ರಕ್ಷಕ ಹುದ್ದೆಗಳಿಗೆ ಆಗಿರುತ್ತೆ. ಅಂತಂದರೆ ಪ್ರೀವಿಯಸ್ ಇಯರ್ನ ಒಂದು ಕಟ್ ಆಫ್ ಲಿಸ್ಟ್ ಆಗಿರುತ್ತೆ. ಈ ಒಂದು ಪ್ರೀವಿಯಸ್ ಇಯರ್ನ ಕಟ್ ಆಫ್ ಲಿಸ್ಟನ್ನು ಆಧರಿಸಿ ಯಾವ ಒಂದು ವೃತ್ತಗಳಲ್ಲಿ ಎಷ್ಟು ಕಟ್ ಆಫ್ ಲಿಸ್ಟಿಗೆ ನಿಂತಿತ್ತು, ಯಾವ ಒಂದು ವೃತ್ತಕ್ಕೆ ನಾವು ಅರ್ಜಿಯನ್ನು ಸಲ್ಲಿಸಿದರೆ ಬೆಟರ್ ಇರುತ್ತದೆ ಅಂತ ನಾವು ಕಂಪ್ಲೀಟಾಗಿ ಗಮನಿಸಿಕೋಬಹುದು. ಸ್ನೇಹಿತರೆ, ಮೊದಲನೇದಾಗಿ ನಾವು ನೋಡೋದಾದರೆ ಈ ಒಂದು ಅಧಿಸೂಚನೆಗೆ ಅರ್ಜಿಯನ್ನು ಸಲ್ಲಿಸಿದಂಥ ಅಭ್ಯರ್ಥಿಗಳಿಗೆ ಬೆಳಗಾವಿ ಸರ್ಕಲಲ್ಲಿ ಎಷ್ಟು ಕಟ್ ಆಫ್ಗೆ ನಿಂತಿತ್ತು, ಒಟ್ಟು ಇಪ್ಪತ್ತೊಂದು ಫಾರೆಸ್ಟ್ ಗಾರ್ಡ್ ಹುದ್ದೆಗಳಿತ್ತು. ಈ ಒಂದು ಇಪ್ಪತ್ತೊಂದು ಫಾರೆಸ್ಟ್ ಗಾರ್ಡ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಬೆಳಗಾವಿ ರೀಜನಲ್ಲಿ ನಾವು ನೋಡೋದಾದರೆ ಮೊದಲನೇದಾಗಿ ಬಾಗಲಕೋಟ್ ಡಿವಿಷನಲ್ಲಿ ಎಂಟು ಹುದ್ದೆಗಳು ಖಾಲಿ ಇರುತ್ತದೆ. ಬೆಳಗಾವಿ ಡಿವಿಷನಲ್ಲಿ ಹತ್ತು ಹುದ್ದೆಗಳು ಖಾಲಿ ಇದ್ವು. ನೆಕ್ಸ್ಟ್ ವಿಜಯಪುರ ಡಿವಿಷನ್ ಮೂರು, ಟೋಟಲ್ ಇಪ್ಪತ್ತೊಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಈ ಹಿಂದೆ ಆಹ್ವಾನಿಸಲಾಗಿತ್ತು. ಆ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒನ್ is to one ಲಿಸ್ಟಲ್ಲಿ ಆಯ್ಕೆಯಾದಂಥ category wise ಲಿಸ್ಟನ್ನು ನೋಡ್ತಾ ಹೋಗೋದಾದರೆ ಮೊದಲನೇದಾಗಿ ನಾವು ಜನರಲ್ ಮೆರಿಟ್ ಕ್ಯಾಟಗರಿಯನ್ನು ಚೂಸ್ ಮಾಡ್ಕೊಂಡಿದ್ದೀವಿ. ಜನರಲ್ ಮೆರಿಟ್ ಕ್ಯಾಟಗರಿಯಲ್ಲಿ ನೋಡೋದಾದರೆ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಐವತ್ತೊಂಬತ್ತು ಪಾಯಿಂಟ್ ಮೂರು ಮೂರಕ್ಕೆ ನಿಂತಿರುತ್ತದೆ. ನೆಕ್ಸ್ಟ್ ಪಿ ಹೆಚ್ ಲೆಪ್ರೋಸಿ ಕ್ಯೂರ್ಡ್ ಕ್ಯಾಟಗರಿಯಲ್ಲಿ ನೋಡಿದ್ರೆ ಐವತ್ತೆರಡು ಪಾಯಿಂಟ್ ಎಂಟು ಮೂರಕ್ಕೆ ನಿಂತಿರುತ್ತದೆ. ಜನರಲ್ ಮೆರಿಟ್ ಪಿ ಡಿ ಪಿಯಲ್ಲಿ ನೋಡಿದ್ರೆ ಎಪ್ಪತ್ತಾರು ಪಾಯಿಂಟ್ ತೊಂಬತ್ತೆರಡಕ್ಕೆ ನಿಂತಿರುತ್ತದೆ. ರೂರಲಲ್ಲಿ ನೋಡಿದ್ರೆ ಅಂತಂದರೆ ಜನರಲ್ ಮೆರಿಟ್ ರೂರಲಲ್ಲಿ ಎಂಬತ್ತು ಪಾಯಿಂಟ್ ಎರಡು ಐದು, ಅದರ್ ಕ್ಯಾಟಗರಿಯಲ್ಲಿ ಜನರಲ್ ಅದರ್ಸಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಎರಡಕ್ಕೆ ನಿಂತಿರುತ್ತದೆ. ಸ್ನೇಹಿತರೆ, ಈ ಒಂದು ಪ್ರೀವಿಯಸ್ ಇಯರ್ನ ಕಟ್ ಆಫ್ಗಳು ಕಂ ಸಂಪೂರ್ಣ ಯಾವ ರೀತಿ ಆಯ್ಕೆ ಮಾಡಲಾಗಿರುತ್ತದೆ ಅಂತಂದರೆ, ಮೊದಲನೇದಾಗಿ ನೀವು ಪಿ ಯು ಸಿಯಲ್ಲಿ ಎಷ್ಟೇ ಕಡಿಮೆ ಮಾರ್ಕ್ಸ್ ತಗೊಂಡ್ರೂ ಕೂಡ, ಅಂತಂದರೆ ನೀವು ಜಸ್ಟ್ ಪಾಸ್ ಆಗಿದ್ರೂ ಕೂಡ ನೀವು ಅರ್ಜಿಗಳನ್ನು ಕೂಡ ಸಲ್ಲಿಸಬಹುದಾಗಿರುತ್ತೆ. ಆದರೆ ಅರ್ಜಿಯನ್ನು ಸಲ್ಲಿಸಿದಂಥ ವಿದ್ಯಾರ್ಥಿಗಳಲ್ಲಿ ನಿಮಗೆ ಫಿಸಿಕಲ್ ಟೆಸ್ಟಿಗೆ ಯಾವ ರೀತಿ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತದೆ ಅಂತಂದರೆ, ನೀವು ಯಾವ ವೃತ್ತಕ್ಕೆ ಯಾವ ಒಂದು ಹುದ್ದೆಗಳಿಗೆ ಅಂತಂದರೆ ಯಾವ ಕ್ಯಾಟಗರಿಯಲ್ಲಿ ನೀವು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿರ್ತಾರ ಆ ಒಂದು ವೃತ್ತದಲ್ಲಿ ಒನ್ is to twenty ಅಂತ ಕರೀತಾರೆ. ಅಂತಂದರೆ ಫಾರ್ ಎಕ್ಸಾಂಪಲ್ ಈಗ ಎರಡು ಪೋಸ್ಟ್ ಇತ್ತು ಅಂತಂದರೆ ಒಂದು ಪೋಸ್ಟಿಗೆ ಇಪ್ಪತ್ತು ಜನದ ಹಾಗೆ ಎರಡು ಪೋಸ್ಟಿಗೆ ನಲವತ್ತು ಜನಗಳನ್ನು ಆಯ್ಕೆ ಮಾಡಲಾಗುತ್ತೆ. ಮೊದಲನೇದಾಗಿ ಮೆರಿಟಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟನ್ನು ಕಂಡಕ್ಟ್ ಮಾಡಲಾಗುತ್ತದೆ. ಈ ಒಂದು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟನ್ನು ಕಂಪ್ಲೀಟ್ ಮಾಡಿದ ನಂತರ ನಿಮಗೆ ರಿಟನ್ ಎಕ್ಸಾಮಿನೇಷನನ್ನು ನೀಡಲಾಗುತ್ತದೆ. ರಿಟನ್ ಎಕ್ಸಾಮಿನೇಷನ್ ಆದ ನಂತರ ನಿಮ್ಮ ಒಂದು one is to one list ಯಾವ ರೀತಿ ಆಯ್ಕೆ ಮಾಡ್ತಾರೆ ಅಂತಂದರೆ, ಈಗ ಈಗ ನೀವು ಗಮನಿಸಬಹುದು, ನಿಮ್ಮದು ಪಿ ಯು ಸಿಯಲ್ಲಿ ನಲವತ್ತು ಮಾರ್ಕ್ಸ್ ಇದೆ, ಪಿ ಯು ಸಿಯಲ್ಲಿ ನಲವತ್ತು ಪರ್ಸೆಂಟ್ ಇದೆ ಅಂತ ಅಂದ್ಕೊಂಡ್ರೆ ನೆಕ್ಸ್ಟ್ ನಿಮ್ಮದು ರಿಟನ್ ಎಕ್ಸಾಮಿನೇಷನಲ್ಲಿ ಎಂಬತ್ತೆರಡು ಮಾರ್ಕ್ಸ್ ನೀವೇನಾದರೂ ತಗೊಂಡಿದ್ದೀರಾ ಅಂತಂದರೆ ಎರಡರಲ್ಲೂ ಫಿಫ್ಟಿ ಫಿಫ್ಟಿ ಮಾರ್ಕ್ಸನ್ನು ಕನ್ಸಿಡರ್ ಮಾಡಲಾಗುತ್ತೆ. ಇದರಲ್ಲಿ ಫಿಫ್ಟಿ ಅಂತಂದರೆ ಅಂತಂದರೆ ಪಿ ಯು ಸಿಯಲ್ಲಿ ಫಿಫ್ಟಿ ಅಂತಂದರೆ ಟ್ವೆಂಟಿ ಮಾರ್ಕ್ಸ್ ಪ್ಲಸ್ ರಿಟರ್ನ್ ಎಕ್ಸಾಮಿನೇಷನಲ್ಲಿ ನೀವೇನಾದರೂ ಎಂಬತ್ತೆರಡು ತಗೊಂಡಿದ್ದೀರಾ ಅಂತಂದರೆ ನಲವತ್ತ ಒಂದು ಮಾರ್ಕ್ಸ್. ಈ ರೀತಿ ಟೋಟಲ್ ನಿಮ್ಮದು ಅರವತ್ತೊಂದು ಮಾರ್ಕ್ಸ್ ಆಗುತ್ತೆ. ಈ ರೀತಿ ನಿಮ್ಮ ಒಂದು ಫೈನಲ್ ಸೆಲೆಕ್ಷನ್ ಲಿಸ್ಟ್ ಅಂತಂದರೆ ಒನ್ is to one ಲಿಸ್ಟಲ್ಲಿ ಆಯ್ಕೆ ಮಾಡಲಾಗುತ್ತದೆ. ನೀವು ಪಿ ಯು ಸಿ ಮಾರ್ಕ್ಸ್ ಕಡಿಮೆ ಇರುವಂಥವ್ರು ಏನಾದರೂ ಅರ್ಜಿಯನ್ನು ಸಲ್ಲಿಸಿದ್ರೂ ಕೂಡ ನೀವೇನು ಮಾಡಬೇಕು, ರಿಟರ್ನ್ ಎಕ್ಸಾಮಿನೇಷನಲ್ಲಿ ಹೆಚ್ಚಿನ ಸ್ಕೋರ್ ಮಾಡುವಂಥ ಒಂದು ಸಾಧ್ಯತೆಗಳಿರಬೇಕು. ನೀವೇನಾದರೂ ಹೆಚ್ಚಿನ ಸ್ಕೋರ್ ಮಾಡಿದರೆ ಅಂತಂದರೆ ನಿಮ್ಮ ಒಂದು ಮೆರಿಟ್ ಲಿಸ್ಟ್ನಲ್ಲಿ ಬರುವಂಥ ಅಂತಂದರೆ ನೇಮ್ ಬರುವಂಥ ಸಾಧ್ಯತೆಗಳು ಕೂಡ ಇರುತ್ತದೆ. ಸ್ನೇಹಿತರೆ, ಇದು ನೆಕ್ಸ್ಟ್ ನಾವು ಅದೇ ಬೆಳಗಾವಿ ರೀಜನಲ್ಲಿ ಎಸ್ ಸಿ ಕ್ಯಾಟಗರಿಯಲ್ಲಿ ನೋಡಿದ್ರೆ ಎಸ್ ಸಿ ಕ್ಯಾಟಗರಿಯಲ್ಲಿ ರೂರಲಲ್ಲಿ ನೋಡಿದ್ರೆ ಎಪ್ಪತ್ತೆರಡು ಪಾಯಿಂಟ್ ಎಂಬತ್ತ್ಮೂರಕ್ಕೆ ನಿಂತಿರುತ್ತದೆ. ಅದರ್ ಕ್ಯಾಟಗರಿಯಲ್ಲಿ ನೋಡಿದ್ರೆ ಎಪ್ಪತ್ತು ಪಾಯಿಂಟ್ ನಾಲ್ಕು ಎರಡಕ್ಕೆ ನಿಂತಿರುತ್ತದೆ. ಶೆಡ್ಯೂಲ್ ಟ್ರೈಬ್ಸ್ ಶೆಡ್ಯೂಲ್ ಟ್ರೈಬ್ಸಲ್ಲಿ ಇಲ್ಲಿ ಹುದ್ದೆಗಳು ಖಾಲಿ ಇರುತ್ತದೆ ಪ್ರೀವಿಯಸ್ ಒಂದು ನೋಟಿಫಿಕೇಷನಲ್ಲಿ. ಕ್ಯಾಟಗರಿ ಫಸ್ಟಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದಕ್ಕೆ ನಿಂತಿದ್ರೆ ಕ್ಯಾಟಗರಿ ಟೂ ಎ ಒಳಗಡೆ ಎಪ್ಪತ್ತ್ಮೂರು ಪಾಯಿಂಟ್ ಐದು ಎಂಟಕ್ಕೆ ಕಟ್ ಆಫ್ ಆಗಿರುತ್ತದೆ. ಕ್ಯಾಟಗರಿ ಟೂ ಬಿಯಲ್ಲಿ ನೋಡಿದ್ರೆ ಎಪ್ಪತ್ನಾಲ್ಕು ಪಾಯಿಂಟ್ ಸೊನ್ನೆ ಎಂಟಕ್ಕೆ ನಿಂತಿದ್ರೆ ಕ್ಯಾಟಗರಿ ತ್ರೀ ಎ ಅಲ್ಲಿ ಎಪ್ಪತ್ತ್ಮೂರು ಪಾಯಿಂಟ್ ಸೊನ್ನೆ ಎಂಟಕ್ಕೆ ನಿಂತಿರುತ್ತೆ. ಸ್ನೇಹಿತರೆ, ಇಲ್ಲಿಷ್ಟು ಕಂಪ್ಲೀಟಾಗಿ ನಾನು ತಿಳಿಸಿದಂಥ ಒಂದು ಕಟ್ ಆಫ್ ನೋಡಿದ್ರೆ ಪ್ರೀವಿಯಸ್ ಇಯರ್ನ ಒಂದು ಫಾರೆಸ್ಟ್ ಗಾರ್ಡ್ನ ಕಟ್ ಆಫ್ ಲಿಸ್ಟ್ ಕೂಡ ಆಗಿರುತ್ತೆ. ಈಗ ಪ್ರಸ್ತುತ ಇರುವಂಥ ಐನೂರ ನಲವತ್ತು ಹುದ್ದೆಗಳಿಗೆ ನೀವೇನಾದರೂ ಅರ್ಜಿಗಳನ್ನು ಸಲ್ಲಿಸಬೇಕು ಅಂತಂದರೆ ಪ್ರೀವಿಯಸ್ ಇಯರ್ನ ಕಟ್ ಆಫನ್ನು ನೋಡಿದ್ರೆ ಆಲ್ಮೋಸ್ಟ್ ನಿಮಗೆ ಗೊತ್ತಾಗುತ್ತೆ ಯಾವ ಕಡೆ ಕಡಿಮೆ ಅಪ್ಲಿಕೇಶನ್ಸ್ ಬಿದ್ದಿದ್ವು ಮತ್ತು ಯಾವ ಕಡೆ ಕಡಿಮೆ ಮಾರ್ಕ್ಸಿಗೆ ನಿಂತಿದ್ವು ಅಂತಲೂ ಕೂಡ ಗೊತ್ತಾಗುತ್ತೆ. ಇದು ಬೆಳಗಾವಿ ರೀಜನ್ಗೆ ಸಂಬಂಧಪಟ್ಟಂಥ ಕಟ್ ಆಫ್ ಲಿಸ್ಟ್ ಆಗಿದ್ರೆ, ನೆಕ್ಸ್ಟ್ ವಿದ್ಯಾರ್ಥಿಗಳ ಒಂದು ಆಯ್ಕೆ ಪಟ್ಟಿಯನ್ನು ಇಲ್ಲಿ ತಿಳಿಸಲಾಗಿದೆ. ನೆಕ್ಸ್ಟ್ ವಿದ್ಯಾರ್ಥಿಗಳ ಒಂದು ಆಯ್ಕೆ ಪಟ್ಟಿ ಕೂಡ ಇದಾಗಿರುತ್ತೆ. ವಿದ್ಯಾರ್ಥಿಗಳ ಆಯ್ಕೆ ಪಟ್ಟಿಯಲ್ಲಿ ನೀವು ಗಮನಿಸಬಹುದು, ಕಂಪ್ಲೀಟಾಗಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಏನೆಲ್ಲ ಒಂದು ರಿಸರ್ವೇಷನ್ಸ್ ಇದ್ವು, ಅವರ ಒಂದು ಕ್ಯಾಟಗರಿ ಯಾವುದು, ಅವರು ಮೇಲ್ ಆರ್ ಫಿಮೇಲ್ ಆಗಿದ್ರ, ಇದ್ರ ಬಗ್ಗೆನೂ ಕೂಡ ಕಂಪ್ಲೀಟಾಗಿ ಇಲ್ಲಿ ಮಾಹಿತಿಯನ್ನು ನೀಡಲಾಗಿರುತ್ತೆ. ಒಟ್ಟು ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅಂತಂದರೆ ಬೆಳಗಾವಿ ರೀಜನ್ಗೆ ಸಂಬಂಧಪಟ್ಟಂತೆ ಒಟ್ಟು ಇಪ್ಪತ್ತೊಂದು ಜನ ವಿದ್ಯಾರ್ಥಿಗಳು ಆಯ್ಕೆಯಾಗಿರ್ತಾರೆ. ಇಪ್ಪತ್ತೊಂದು ಜನರಲ್ಲಿ ಒಂದು ಪೋಸ್ಟ್ ಖಾಲಿ ಇರುವ ಹಿನ್ನೆಲೆಯಲ್ಲಿ ಒಟ್ಟು ಟೋಟಲ್ ಇಪ್ಪತ್ತು ಜನರನ್ನ ಮಾತ್ರ ಇಲ್ಲಿ ಆಯ್ಕೆ ಮಾಡಲಾಗುತ್ತದೆ. ನೆಕ್ಸ್ಟ್ ಡಿವಿಷನ್ ಯಾವುದು ಅಂತ ನೋಡಿದ್ರೆ ನಾವು ನೆಕ್ಸ್ಟ್ ಡಿವಿಷನ್ ಬಳ್ಳಾರಿ ಡಿವಿಷನ್ ಅಥವಾ ಬಳ್ಳಾರಿ ಸರ್ಕಲ್ ಆಗಿರುತ್ತೆ. ಇದರಲ್ಲಿ ಹದಿನೈದು ಹುದ್ದೆಗಳು ಖಾಲಿ ಇರುತ್ತದೆ. ಮೊದಲನೇ ಅದರಲ್ಲಿ ಡಿವಿಷನ್ ನೋಡಿದ್ರೆ ಚಿತ್ರದುರ್ಗ ಡಿವಿಷನಲ್ಲಿ ಹತ್ತು ಹುದ್ದೆಗಳು, ದಾವಣಗೆರೆ ಡಿವಿಷನಲ್ಲಿ ಐದು ಹುದ್ದೆಗಳು, ಟೋಟಲ್ ಹದಿನೈದು ಹುದ್ದೆಗಳಿಗೆ ಈ ಹಿಂದೆ ಅರ್ಜಿಗಳನ್ನು ಕೂಡ ಆಹ್ವಾನಿಸಲಾಗಿತ್ತು. ನೆಕ್ಸ್ಟ್ ಈ ಒಂದು ಹದಿನೈದು ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಕಟ್ ಆಫ್ ಲಿಸ್ಟನ್ನು ನೋಡಿದ್ರೆ ಮೊದಲನೇದಾಗಿ ಜನರಲ್ ಮೆರಿಟ್ ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ ನಲವತ್ತೊಂಬತ್ತು ಮಾರ್ಕ್ಸ್ಗೆ ನಿಂತಿದ್ರೆ, ನೆಕ್ಸ್ಟ್ ರೂರಲಲ್ಲಿ ನೋಡೋದಾದ್ರೆ ಎಪ್ಪತ್ತ್ಮೂರು ಪಾಯಿಂಟ್ ಸೊನ್ನೆ ಎಂಟಕ್ಕೆ ನಿಂತಿರುತ್ತದೆ. ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ ಎಪ್ಪತ್ತೆರಡಕ್ಕೆ ನಿಂತಿದ್ರೆ, ನೆಕ್ಸ್ಟ್ ಅದರ್ ಕ್ಯಾಟಗರಿಯಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಐದು ಎಂಟಕ್ಕೆ ನಿಂತಿರುತ್ತದೆ. Next scheduled caste general merit ಆದ ನಂತರ ಶೆಡ್ಯೂಲ್ಡ್ ಕ್ಯಾಸ್ಟಲ್ಲಿ ನೋಡಿದ್ರೆ ಲೆಪ್ರಸಿ ಕ್ಯೂರ್ಡ್ ಪರ್ಸನಲ್ಲಿ ಒಂದು ಹುದ್ದೆಗಳು ಹಾಗೆ ಉಳಿದಿರುತ್ತೆ, ಪ್ರೀವಿಯಸ್ ನೋಟಿಫಿಕೇಷನಲ್ಲಿ ಹಾಗೆ ಉಳಿದಿರುತ್ತೆ. ನೆಕ್ಸ್ಟ್ ಅದರ್ ಕ್ಯಾಟಗರಿಯಲ್ಲಿ ಎಸ್ ಸಿಯಲ್ಲಿ ಅದರ್ ಕ್ಯಾಟಗರಿಯಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಐದು ಎಂಟಕ್ಕೆ ನಿಂತಿದ್ರೆ, ಕ್ಯಾಟಗರಿ ಟೂ ಎ ಒಳಗಡೆ ನೋಡಿದ್ರೆ ಲೆಪ್ರಸಿ ಕ್ಯೂರ್ಡ್ ಪರ್ಸನಲ್ಲಿ ಐವತ್ತು ಪಾಯಿಂಟ್ ಎರಡು ಐದು, ನೆಕ್ಸ್ಟ್ ರೂರಲ್ ಕ್ಯಾಂಡಿಡೇಟ್ಸ್ ಎಪ್ಪತ್ತೊಂದು ಪಾಯಿಂಟ್ ಸೊನ್ನೆ ಐದು, ಅದರ್ ಕ್ಯಾಟಗರಿಯಲ್ಲಿ ಎಪ್ಪತ್ತು ಪಾಯಿಂಟ್ ಆರು ಏಳಕ್ಕೆ ನಿಂತಿದ್ರೆ, ಕ್ಯಾಟಗರಿ ತ್ರೀ ಎ ಒಳಗಡೆ ಅರವತ್ತಾರು ಪಾಯಿಂಟ್ ಮೂವತ್ತ್ಮೂರಕ್ಕೆ ನಿಂತಿದ್ರೆ, ಕ್ಯಾಟಗರಿ ತ್ರೀ ಬಿಯಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೈದು ಆಗಿರುತ್ತೆ. ಇದಿಷ್ಟು ಕೂಡ ಬಳ್ಳಾರಿ ಡಿವಿಷನಲ್ಲಿ ಖಾಲಿ ಇದ್ದಂಥ ಹದಿನೈದು ಹುದ್ದೆಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಒಂದು ಕಟ್ ಆಫ್ ಲೀಸ್ಟ್ ಕೂಡ ಆಗಿರುತ್ತೆ. ಈ ಒಂದು ಪರ್ಸೆಂಟೇಜನ್ನು ಕೂಡ ನೀವು ಗಮನಿಸಬಹುದು, ಯಾವ ಒಂದು ಡಿವಿಷನಲ್ಲಿ ಕಡಿಮೆ ಪರ್ಸೆಂಟೇಜ್ಗೆ ಯಾವ ಕ್ಯಾಟಗರಿಯಲ್ಲಿ ಎಷ್ಟು ಪರ್ಸೆಂಟೇಜ್ಗೆ ನಿಂತಿದೆ ಅಂತ ಕಂಪ್ಲೀಟಾಗಿ ನಿಮಗೆ ಒಂಥರ ಮಾಹಿತಿ ಕೂಡ ಸಿಗ್ದಂಗೆ ಆಗ್ತಾ ಇರುತ್ತೆ. ನೆಕ್ಸ್ಟ್ ಬಳ್ಳಾರಿ ವೃತ್ತದಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಒಟ್ಟು ಹದಿನೈದು ವಿದ್ಯಾರ್ಥಿಗಳ ಲೀಸ್ಟ್ ಇಲ್ಲಿ ಪ್ರಕಟವಾಗಿರುತ್ತೆ. ಹದಿನೈದು ವಿದ್ಯಾರ್ಥಿಗಳಲ್ಲಿ ಒಂದು ಪೋಸ್ಟ್ಗೆ ಯಾರು ಕೂಡ ವಿದ್ಯಾರ್ಥಿ ಅರ್ಜಿಯನ್ನು ಸಲ್ಲಿಸಿರಲ್ಲ. ಹಾಗಾಗಿ ಟೋಟಲ್ ಹದಿನಾಲ್ಕು ಜನ ವಿದ್ಯಾರ್ಥಿಗಳನ್ನು ಮಾತ್ರ ಆಯ್ಕೆ ಮಾಡಲಾಗಿರುತ್ತೆ. ಅವರ ಒಂದು ಕಟ್ ಆಫ್ ಮಾರ್ಕ್ಸನ್ನು ಕೂಡ ನೀವು ನೋಡ್ಕೋಬಹುದಾಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಡಿವಿಷನನ್ನು ನೋಡಿದ್ರೆ ಮುಂದಿನ ಡಿವಿಷನ್ ಯಾವುದು ಅಂತಂದರೆ ಬೆಂಗಳೂರು ಸರ್ಕಲ್. ಬೆಂಗಳೂರು ಸರ್ಕಲ್ ಅಂತಂದರೆ ಬೆಂಗಳೂರು ವೃತ್ತದಲ್ಲಿ ನೋಡೋದಾದರೆ ಬ್ಯಾಂಗ್ಳೂರು ರೂರಲ್ ಡಿವಿಷನಲ್ಲಿ ಹತ್ತು ಹುದ್ದೆಗಳು, ಬ್ಯಾಂಗ್ಳೂರು ಅರ್ಬನ್ ಡಿವಿಷನಲ್ಲಿ ಎಂಟು ಹುದ್ದೆಗಳು, ಚಿಕ್ಕಬಳ್ಳಾಪುರ ಡಿವಿಷನಲ್ಲಿ ಐದು ಹುದ್ದೆಗಳು, ಕೋಲಾರ ಡಿವಿಷನಲ್ಲಿ ಎಂಟು ಹುದ್ದೆಗಳು, ರಾಮನಗರ ಡಿವಿಷನಲ್ಲಿ ಎಂಟು ಹುದ್ದೆಗಳು, ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಲ್ಲಿ ಆರು ಹುದ್ದೆಗಳನ್ನು ಒಳಗೊಂಡಂತೆ ಟೋಟಲ್ ನಲವತ್ತೈದು ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿತ್ತು. ನಲವತ್ತೈದು ಫಾರೆಸ್ಟ್ ಗಾರ್ಡ್ ಹುದ್ದೆಗಳು ಖಾಲಿ ಇರುತ್ತದೆ. ಈ ಒಂದು ನಲವತ್ತೈದು ಫಾರೆಸ್ಟ್ ಗಾರ್ಡ್ ಹುದ್ದೆಗಳಿಗೆ ಸಂಬಂಧಪಟ್ಟಂತ ನಾವು ಕ್ಯಾಟಗರಿ ವೈಸು ಕಟ್ ಆಫ್ ಲೀಸ್ಟನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಜನರಲ್ ಮೆರಿಟ್ ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ ನೋಡಿದ್ರೆ ಐವತ್ನಾಲ್ಕು ಪಾಯಿಂಟ್ ಎಂಟು ಮೂರು, ಲೆಪ್ರಸಿ ಕ್ಯೂರ್ಡ್ ಪರ್ಸನ್ಸಲ್ಲಿ ನೋಡಿದ್ರೆ ನಲವತ್ತಾರು ಪಾಯಿಂಟ್ ಐದು ಸೊನ್ನೆ, ಪಿ ಡಿ ಪಿಯಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಎರಡು, rural candidates general merit rural ಕ್ಯಾಂಡಿಡೇಟ್ಸಲ್ಲಿ ಎಪ್ಪತ್ತ್ಮೂರು ಪಾಯಿಂಟ್ ಐದು ಸೊನ್ನೆಗೆ ನಿಂತಿರುತ್ತದೆ. General merit Kannada medium student ಇದು ಕೂಡ ಅಷ್ಟೇ ಎಪ್ಪತ್ತ್ಮೂರು ಪಾಯಿಂಟ್ ಐದು ಸೊನ್ನೆ ಆಗಿದ್ರೆ, ಜನರಲ್ ಮೆರಿಟ್ ಅದರ್ ಕ್ಯಾಂಡಿಡೇಟ್ಸ್ಗೆ ಎಪ್ಪತ್ತೆರಡು ಮಾರ್ಕ್ಸಿಗೆ ನಿಮಗೆ ಕಟ್ ಆಫ್ ಆಗಿದ್ರೆ, ನೆಕ್ಸ್ಟ್ ಶೆಡ್ಯೂಲ್ ಕ್ಯಾಸ್ಟ್ ಅಂತಂದರೆ ಎಸ್ ಸಿ ಕ್ಯಾಟಗರಿಯಲ್ಲಿ ಒಂದು ಹುದ್ದೆಗಳು ಲೆಪ್ರಸಿ ಕ್ಯೂರ್ಡ್ ಪರ್ಸನ್ಸಲ್ಲಿ ಒಂದು ಹುದ್ದೆಗಳು ಹಾಗೆ ಕೂಡ ಖಾಲಿ ಉಳಿದಿರುತ್ತೆ. ನೆಕ್ಸ್ಟ್ ಎಸ್ ಸಿ ರೂರಲಲ್ಲಿ ಎಪ್ಪತ್ತು ಪಾಯಿಂಟ್ ಆರು ಏಳು ಮಾರ್ಕ್ಸಿಗೆ ನಿಂತಿದ್ರೆ, ಅದರ್ ಕ್ಯಾಟಗರಿಯಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೈದು ಮಾರ್ಕ್ಸ್ಗಳಿಗೆ ನಿಂತಿರುತ್ತದೆ. ಶೆಡ್ಯೂಲ್ ಟ್ರೈಬ್ಸಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಎಂಟು ಮೂರಕ್ಕೆ ನಿಂತಿದ್ರೆ, ಕ್ಯಾಟಗರಿ ಫಸ್ಟ್ ಎಪ್ಪತ್ತೊಂದು ಪಾಯಿಂಟ್ ಐದು ಸೊನ್ನೆಗೆ ಕಟ್ ಆಫ್ ಆಗಿರುತ್ತದೆ. ನೆಕ್ಸ್ಟ್ ಕ್ಯಾಟಗರಿ ಟೂ ಎ ಅಲ್ಲಿ ಲೆಪ್ರಸಿ ಕ್ಯೂರ್ಡ್ ಪರ್ಸನ್ಸಲ್ಲಿ ಒಂದು ಹುದ್ದೆಗಳು, ಟೋಟಲ್ ಇಲ್ಲಿ ಆಲ್ರೆಡಿ ಎರಡು ಹುದ್ದೆಗಳು ಖಾಲಿ ಉಳಿದಿರುತ್ತೆ. ಹಾಗೆ ಅಂತಂದರೆ ಪ್ರೀವಿಯಸ್ ನೋಟಿಫಿಕೇಷನಲ್ಲಿ ಯಾವುದೇ ಒಂದು ಹುದ್ದೆಗೆ ಈ ಅಂತಂದರೆ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸದೇ ಇರೋ ಕಾರಣ ಆ ಒಂದು ಹುದ್ದೆಗಳು ಸಂಪೂರ್ಣ ನೆಕ್ಸ್ಟ್ ನೋಟಿಫಿಕೇಷನ್ಗೆ ಕ್ಯಾರಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಕ್ಯಾಟಗರಿ ಟೂ ಎ ರೂರಲಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಎಂಟು ಮೂರಕ್ಕೆ ನಿಂತಿದ್ರೆ, ಕ್ಯಾಟಗರಿ ಅದರ್ಸಲ್ಲಿ ಎಪ್ಪತ್ತು ಪಾಯಿಂಟ್ ಎಂಟು ಮೂರಕ್ಕೆ ನಿಂತಿರುತ್ತದೆ. ಕ್ಯಾಟಗರಿ ಟು ಬಿ ಅಲ್ಲಿ ಎಪ್ಪತ್ತು ಪಾಯಿಂಟ್ ನಾಲ್ಕು ಎರಡಾಗಿದ್ದರೆ, ಅದರ್ ಕ್ಯಾಟಗರಿಯಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಎರಡು ಐದಕ್ಕೆ ನಿಂತಿರುತ್ತೆ. ಇದಿಷ್ಟು ಹುದ್ದೆಗಳು ಸಂಬಂಧಪಟ್ಟಂತೆ ಅಂದರೆ ಬೆಂಗಳೂರು ಡಿವಿಷನಲ್ಲಿ ಖಾಲಿದ್ದಂಥ ನಲವತ್ತೈದು ಹುದ್ದೆಗಳಲ್ಲಿ ಎರಡು ಹುದ್ದೆಗಳು ಬಾಕಿ ಉಳಿದಿರುತ್ತೆ. ಆ ಒಂದು ಎರಡು ಹುದ್ದೆಗಳನ್ನು ಹೊರತುಪಡಿಸಿ ಇನ್ನು ನಲವತ್ತ್ಮೂರು ಹುದ್ದೆಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಒಂದು ಕಟ್ ಆಫ್ ಲೀಸ್ಟ್ ಕೂಡ ಇದಾಗಿರುತ್ತದೆ. ಮುಂದಿನ ಒಂದು ಡಿವಿಷನನ್ನು ನೋಡ್ತಾ ಹೋಗೋದಾದರೆ ನಾವಿಲ್ಲಿ ಗಮನಿಸಬಹುದು, ಬೆಂಗಳೂರು ಡಿವಿಷನಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಒಂದು ನಲವತ್ತ ಮೂರು ಜನ ವಿದ್ಯಾರ್ಥಿಗಳ ಒಂದು ಲೀಸ್ಟ್ ಕೂಡ ಇದಾಗಿದೆ. ಈ ಕಡೆ ಕಾಣಿಸ್ತಾ ಇದೆ ನೋಡಿ ನಿಮಗೆ ಅವರ ಒಂದು ಕಟ್ ಆಫ್ ಮಾರ್ಕ್ಸ್ಗಳು ಎಷ್ಟಾಗಿದೆ, ಕ್ಯಾಟಗರಿ ವೈಸು ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಮಾರ್ಕ್ಸನ್ನು ಕೂಡ ಇಲ್ಲಿ ಅಧಿಕೃತವಾಗಿ ಅರಣ್ಯ ಇಲಾಖೆಯಿಂದ ಪ್ರಕಟಣೆ ಕೂಡ ಮಾಡಲಾಗಿರುತ್ತೆ. ವಿದ್ಯಾರ್ಥಿಗಳು ಕಂಪ್ಲೀಟಾಗಿ ಒಂದ್ಸಲ ನೀವು ಚೆಕ್ ಮಾಡಿಕೊಂಡು ನಂತರ ನಿಮ್ಮ ಒಂದು ಐನೂರ ನಲವತ್ತು ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಯಾವ ಡಿವಿಷನ್ಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಬೆಟರ್ ಇರುತ್ತದೆ ಅಂತ ತಿಳ್ಕೋಬಹುದು. ನೆಕ್ಸ್ಟ್ ನೋಡೋದಾದರೆ ನಾವು ಚಾಮರಾಜನಗರ ಸರ್ಕಲ್, ಚಾಮರಾಜನಗರ ಸರ್ಕಲಲ್ಲಿ ಮೂವತ್ತೆಂಟು ಫಾರೆಸ್ಟ್ ಗಾರ್ಡ್ ಹುದ್ದೆಗಳು ಖಾಲಿ ಇರುತ್ತದೆ. ಈ ಒಂದು ಮೂವತ್ತೆಂಟು ಫಾರೆಸ್ಟ್ ಗಾರ್ಡ್ ಹುದ್ದೆಗಳಲ್ಲಿ ನೋಡ್ತಾ ಹೋದರೆ ಬಂಡೀಪುರ್ ಟೈಗರ್ ರಿಸರ್ವೇಷನಲ್ಲಿ ಹತ್ತು ಹುದ್ದೆಗಳು, ಬಿ ಆರ್ ಟಿ ಟೈಗರ್ ರಿಸರ್ವೇಷನಲ್ಲಿ ಏಳು ಹುದ್ದೆಗಳು, ಕಾವೇರಿ ಅಥವಾ ಕರ್ವೆ ವೈಲ್ಡ್ ಲೈಫ್ ರಿಸರ್ವೇಷನಲ್ಲಿ ನೋಡೋದಾದ್ರೆ ಹತ್ತು ಹುದ್ದೆಗಳು ಖಾಲಿ ಇರ್ತದೆ. ಎಂ ಎಂ ಹಿಲ್ ವೈಲ್ಡ್ ಡಿವಿಷನಲ್ಲಿ ನೋಡೋದಾದ್ರೆ ಹನ್ನೊಂದು ಹುದ್ದೆಗಳು, ಟೋಟಲ್ ಮೂವತ್ತೆಂಟು ಹುದ್ದೆಗಳು. ಟೋಟಲ್ ಇಲ್ಲಿ ಮೂವತ್ತೆಂಟು ಹುದ್ದೆಗಳು ಖಾಲಿ ಇರುತ್ತದೆ. ಈ ಒಂದು ಮೂವತ್ತೆಂಟು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಾವು ಕಟ್ ಆಫ್ ಲೀಸ್ಟನ್ನು ನೋಡ್ತಾ ಹೋಗೋದಾದ್ರೆ ಮೊದಲನೇದಾಗಿ ಜನರಲ್ ಮೆರಿಟ್ ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ ನಲವತ್ತೇಳು ಪಾಯಿಂಟ್ ಏಳು ಐದಕ್ಕೆ ನಿಂತಿರುತ್ತೆ. ತುಂಬ ಜನ ಎಕ್ಸ್ ಸರ್ವಿಸ್ ಮ್ಯಾನ್ ಕ್ಯಾಂಡಿಡೇಟ್ಸ್ಗಳು ಕೂಡ ನಮಗೆ ಕೇಳ್ತಾ ಇರ್ತಾರೆ, ಸರ್ ನಾವು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾ ಅಂತ. ಹಾಗಾಗಿನೇ ನಾನು ತಿಳಿಸ್ತಾ ಇದ್ದೀನಿ, ಇಲ್ಲಿ ನೀವು ಕೂಡ ಅಂತಂದರೆ ಎಕ್ಸ್ ಸರ್ವಿಸ್ ಮ್ಯಾನ್ ಕ್ಯಾಂಡಿಡೇಟ್ಸ್ ಕೂಡ ಇದಕ್ಕೆ ಅರ್ಜಿಗಳನ್ನು ಕೂಡ ಸಲ್ಲಿಸಲು ನೀವು ಎಲಿಜಿಬಲ್ ಆಗಿರ್ತಾರೆ. ನೆಕ್ಸ್ಟ್ ಲೆಪ್ರಸಿ ಕ್ಯೂರ್ಡ್ ಪರ್ಸನ್ಸಲ್ಲಿ ನೋಡೋದಾದ್ರೆ ಇದರಲ್ಲಿ ಒಂದು ಹುದ್ದೆಗಳಿದ್ದು ಈ ಒಂದು ಹುದ್ದೆಗಳಿಗೆ ನಲವತ್ತೊಂಬತ್ತು ನಲವತ್ತಾರು ಪಾಯಿಂಟ್ ಒಂಬತ್ತು ಎರಡು ಮಾರ್ಕ್ಸ್ಗಳಿಗೆ ಆಯ್ಕೆಯಾಗಿರ್ತಾರೆ. Next rural candidates, general merit rural ಕ್ಯಾಂಡಿಡೇಟ್ಸಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಐದು ಸೊನ್ನೆ, ಅದರ್ ಕ್ಯಾಂಡಿಡೇಟ್ಸ್ ಎಪ್ಪತ್ತೆರಡು ಪಾಯಿಂಟ್ ಐದು ಸೊನ್ನೆ ಆಗಿದ್ರೆ ಶೆಡ್ಯೂಲ್ ಕ್ಯಾಸ್ಟ್ ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ ಒಂದು ಹುದ್ದೆಗಳು ಹಾಗೆ ಬಾಕಿ ಉಳಿದಿರುತ್ತೆ. ರೂರಲಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಐದು ಎಂಟು, ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಅರವತ್ತೊಂಬತ್ತು ಪಾಯಿಂಟ್ ಐದು ಎಂಟಕ್ಕೆ ಕಟ್ ಆಫ್ ನಿಂತಿರುತ್ತೆ. ಸ್ನೇಹಿತರೆ, ನೀವಿಲ್ಲಿ ನಾನು ತಿಳಿಸಿದ ಹಾಗೆ ಪ್ರೀವಿಯಸ್ ಇಯರ್ ನೋಟಿಫಿಕೇಷನ್ಗೂ ಮತ್ತು ಪ್ರಸ್ತುತ ಬಂದಿರುವಂಥ ನೋಟಿಫಿಕೇಷನ್ಗಳಿಗೂ ಕೂಡ ಕ್ಯಾಟಗರಿ ವೈಸು ಹುದ್ದೆಗಳ ವರ್ಗೀಕರಣ ಕೂಡ ಚೇಂಜ್ ಆಗಿರುತ್ತೆ. ವಿದ್ಯಾರ್ಥಿಗಳು ಅದನ್ನು ಗಮನಿಸಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬೇಕು. ನಾವಿಲ್ಲಿ ಪ್ರೀವಿಯಸ್ ಇಯರ್ನ ಕಟ್ ಆಫ್ ತಿಳಿಸಿದ್ದೀವಿ. ಈ ಒಂದು ಡಿವಿಷನಲ್ಲಿ ಕಡಿಮೆ ಮಾರ್ಕ್ಸ್ಗೆ ನಿಂತಿದೆ ಅಂದ ತಕ್ಷಣವೇ ನೀವು ಆ ಒಂದು ಡಿವಿಷನ್ಗೆ ಅಪ್ಲಿಕೇಶನ್ ಹಾಕೋದಲ್ಲ, ಅಲ್ಲಿ ನಿಮಗೆ ಹುದ್ದೆಗಳು ಇದೆಯೋ ಇಲ್ವೋ ಅಂತ ಫಸ್ಟು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಕನ್ಫರ್ಮ್ ಮಾಡಿಕೊಂಡ ನಂತರವೇ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗಿರುತ್ತೆ. ನೆಕ್ಸ್ಟ್ ಕ್ಯಾಟಗರಿ ಫಸ್ಟು ರೂರಲಲ್ಲಿ ನೋಡಿದ್ರೆ ಎಪ್ಪತ್ತೊಂದು ಪಾಯಿಂಟ್ ಐದು ಸೊನ್ನೆ, ಅದರ್ಸಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಸೊನ್ನೆ ಎಂಟಕ್ಕೆ ನಿಂತಿದ್ರೆ ಕ್ಯಾಟಗರಿ ಟು ಎ ಎಪ್ ಅದರಲ್ಲಿ ರೂರಲಲ್ಲಿ ಎಪ್ಪತ್ತು ಪಾಯಿಂಟ್ ಐದು ಎಂಟು, ಕನ್ನಡ ಮೀಡಿಯಂ ಎಪ್ಪತ್ತೊಂದು ಪಾಯಿಂಟ್ ಒಂದು ನಾಲ್ಕು, ಅದರ್ ಕ್ಯಾಂಡಿಡೇಟ್ಸ್ಗೆ ಎಪ್ಪತ್ತು ಪಾಯಿಂಟ್ ಮೂರು ಮೂರಕ್ಕೆ ನಿಂತಿರುತ್ತದೆ. ನೆಕ್ಸ್ಟ್ ಕ್ಯಾಟಗರಿಯನ್ನು ನೋಡಿದ್ರೆ ಕ್ಯಾಟಗರಿ ಟು ಬಿ ಆಗಿರುತ್ತೆ. ಇದರಲ್ಲಿ ಲೆಪ್ರಸಿ ಕ್ಯೂರ್ಡ್ ಪರ್ಸನ್ಸಲ್ಲಿ ಎರಡು ಹುದ್ದೆಗಳು ಹಾಗೆ ಬಾಕಿ ಉಳಿದಿರುತ್ತೆ. ನೆಕ್ಸ್ಟ್ ನೋಡೋದಾದ್ರೆ ಅದರ್ ಕ್ಯಾಂಡಿಡೇಟ್ಸಲ್ಲಿ ಅರವತ್ತೆಂಟು ಪಾಯಿಂಟ್ ಏಳು ಐದು, ಅದರ್ ಕ್ಯಾಂಡಿಡೇಟ್ಸಲ್ಲಿ ಅರವತ್ತೆಂಟು ಪಾಯಿಂಟ್ ಏಳು ಐದಕ್ಕೆ ನಿಂತಿದ್ರೆ ನೆಕ್ಸ್ಟ್ ಅಲ್ಲಿರುವಂಥ ಎಸ್ ಡಿ ಎಸ್ ಡಿ ಕ್ಯಾಟಗರಿಯಲ್ಲಿ ಸ್ಥಳೀಯ ಫಾರೆಸ್ಟಲ್ಲಿರುವಂಥ ಒಂದು ರಿಸರ್ವೇಷನ್ ನೋಡಿದ್ರೆ ಐವತ್ತು ಪಾಯಿಂಟ್ ಒಂದು ಏಳಕ್ಕೆ ಕಟ್ ಆಫ್ ಆಗಿರುತ್ತೆ. ಸ್ನೇಹಿತರೆ, ನಾವು ಚಾಮರಾಜನಗರ ಡಿವಿಷನಲ್ಲಿ ಒಟ್ಟು ನೋಡಿದ್ರೆ ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ವು ಅಂತಂದರೆ ಏಳು ಹುದ್ದೆಗಳು, ಆರು ಹುದ್ದೆಗಳು ಬಾಕಿ ಉಳಿದಿರುತ್ತೆ. ಆರು ಪೋಸ್ಟಿಂಗ್ಸ್ಗಳು ಅಂತಂದರೆ ಆರು ಹುದ್ದೆಗಳು ಪ್ರೀವಿಯಸ್ ನೋಟಿಫಿಕೇಷನಲ್ಲೇ ಈ ಒಂದು ಡಿವಿಷನಲ್ಲಿ ಖಾಲಿ ಇರುವಂಥ ಹುದ್ದೆಗಳಾಗಿರುತ್ತೆ. ಈ ಒಂದು ಹುದ್ದೆಗಳಿಗೆ ಯಾವುದೇ ಕ್ಯಾಂಡಿಡೇಟ್ಸ್ ಅರ್ಜಿಗಳನ್ನು ಸಲ್ಲಿಸಿರಲ್ಲ. ಹಾಗಾಗಿ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆರು ಪೋಸ್ಟ್ಗಳು ಹಾಗೆ ಬಾಕಿ ಉಳಿದಿದ್ದು ನೆಕ್ಸ್ಟ್ ನೋಟಿಫಿಕೇಷನ್ಗೆ ಈ ಒಂದು ಪೋಸ್ಟ್ಗಳು ಕ್ಯಾರಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನಾವು ನೋಡಿದ್ರೆ ಬೆಂಗಳೂರು ಡಿವಿಷನ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಖಾಲಿ ಇದ್ದಂಥ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದಂಥ ವಿದ್ಯಾರ್ಥಿಗಳ ಒಂದು ಆಯ್ಕೆ ಪಟ್ಟಿಯಲ್ಲಿ ಕಟ್ ಆಫ್ ಲಿಸ್ಟನ್ನು ಕೂಡ ಈ ಕಡೆ ತಿಳಿಸಲಾಗಿದೆ ನೋಡಿ. ನೀವು ಕಂಪ್ಲೀಟಾಗಿ ಗಮನಿಸಬಹುದು ಯಾವೆಲ್ಲ ವಿದ್ಯಾರ್ಥಿಗಳ ಒಂದು ಕಟ್ ಆಫ್ ಲಿಸ್ಟ್ ಎಷ್ಟಾಗಿದೆ, ಎಷ್ಟು ಮಾರ್ಕ್ಸ್ಗಳಿಗೆ ಪ್ರೀವಿಯಸ್ ನೋಟಿಫಿಕೇಷನಲ್ಲಿ ನಿಂತಿದೆ ಅಂತ ಕಂಪ್ಲೀಟ್ ಒಂದು ಮಾಹಿತಿಯನ್ನು ಕೂಡ ನಾವು ನೀಡ್ತಾ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಡಿವಿಷನ್ ಯಾವುದು ಅಂತ ನೋಡಿದ್ರೆ ಚಿಕ್ಕಮಗಳೂರು ಡಿವಿಷನ್. ಚಿಕ್ಕಮಗಳೂರು ಡಿವಿಷನಲ್ಲಿ ಹತ್ತು ಹುದ್ದೆಗಳು ಖಾಲಿ ಇರುತ್ತದೆ. ಅದರಲ್ಲಿ ಕೊಪ್ಪ ಡಿವಿಷನಲ್ಲಿ ಮಾತ್ರ ಹತ್ತು ಹುದ್ದೆಗಳು ಖಾಲಿ ಇರುತ್ತದೆ. ಈ ಒಂದು ಕೊಪ್ಪ ಡಿವಿಷನಲ್ಲಿ ಖಾಲಿರುವಂಥ ಹತ್ತು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಎಷ್ಟು ಕಟ್ ಆಫ್ ಇತ್ತು ಅಂತ ನೋಡಿದ್ರೆ, ಜನರಲ್ ಮೆರಿಟ್ ಕ್ಯಾಟಗರಿಯಲ್ಲಿ ನೋಡಿದ್ರೆ ರೂರಲಲ್ಲಿ ಎಪ್ಪತ್ತೈದು ಪಾಯಿಂಟ್ ಎಂಟು ಮೂರಕ್ಕೆ ನಿಂತಿದ್ರೆ, ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಎಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಎರಡಕ್ಕೆ ನಿಂತಿರುತ್ತದೆ. ಅದರ್ ಕ್ಯಾಟಗರಿ ಸ್ಟೂಡೆಂಟ್ಸ್ ಎಪ್ಪತ್ತೊಂದು ಪಾಯಿಂಟ್ ಐದು ಎಂಟಕ್ಕೆ ನಿಂತಿದ್ರೆ, ಶೆಡ್ಯೂಲ್ ಕ್ಯಾಸ್ಟ್ ಅಂತಂದರೆ ಎಸ್ ಸಿಯಲ್ಲಿ ಪಿ ಡಿ ಪಿಯಲ್ಲಿ ಅರವತ್ತಾರು ಪಾಯಿಂಟ್ ಮೂರು ಮೂರು, ರೂರಲ್ ಕ್ಯಾಂಡಿಡೇಟ್ಸ್ಗೆ ಅರವತ್ತೇಳು ಪಾಯಿಂಟ್ ಮೂರು ಮೂರಕ್ಕೆ ನಿಂತಿರುತ್ತದೆ. ನೆಕ್ಸ್ಟ್ ಶೆಡ್ಯೂಲ್ ಟ್ರೈಬ್ಸಲ್ಲಿ ಒಂದು ಹುದ್ದೆಗಳು ಹಾಗೆ ಬಾ ಹಾಗೆ ಬಾಕಿ ಉಳಿದಿದ್ದು, ಕ್ಯಾಟಗರಿ ಫಸ್ಟಲ್ಲಿ ನೋಡಿದ್ರೆ ಅರವತ್ತೊಂಬತ್ತು ಪಾಯಿಂಟ್ ಎಂಟು ಮೂರು, ಕ್ಯಾಟಗರಿ ಟೂ ಎ ಒಳಗಡೆ ಎಪ್ಪತ್ತು ಪಾಯಿಂಟ್ ಒಂಬತ್ತು ಎರಡಕ್ಕೆ ನಿಂತಿರುತ್ತದೆ. ಸ್ನೇಹಿತರೆ, ಇಲ್ಲಿ ನೀವು ಕ್ಯಾಟಗರಿಯಲ್ಲಿ ಕಡಿಮೆ ಹುದ್ದೆಗಳು ಇದೆ ಅಂತಲೂ ಕೂಡ ಗಮನಿಸಬಹುದು. ಆಯಾ ಆಯಾ ಒಂದು ವೃತ್ತದಲ್ಲಿ ಖಾಲಿರುವಂಥ ಹುದ್ದೆಗಳ ಮೀಸಲಾತಿಗೆ ತಕ್ಕಂತೆ ಈ ಒಂದು ಆಯ್ಕೆ ಪಟ್ಟಿಯನ್ನು ಪ್ರಕಟಣೆ ಮಾಡಲಾಗಿರುತ್ತದೆ. ನೆಕ್ಸ್ಟ್ ಒಂದು ಡಿವಿಷನನ್ನು ನಾವು ನೋಡ್ತಾ ಹೋಗೋದಾದರೆ, ಈ ಒಂದು ಚಿಕ್ಕಮಗಳೂರು ವೃತ್ತದಲ್ಲಿ ಖಾಲಿ ಇದ್ದಂಥ ಹುದ್ದೆಗಳಿಗೆ ಆಯ್ಕೆಯಾದಂಥ ಎಂಟು ವಿದ್ಯಾರ್ಥಿಗಳ ಅಂತಂದರೆ ಎಂಟು ವಿದ್ಯಾರ್ಥಿಗಳ ಒಂದು ಲೀಸ್ಟನ್ನು ಕೂಡ ಇಲ್ಲಿ ತಿಳಿಸಲಾಗಿದೆ. ಟೋಟಲ್ ಹತ್ತು ಹುದ್ದೆಗಳು ಖಾಲಿ ಇದ್ವು, ಅದರಲ್ಲಿ ಒಂದು ಹುದ್ದೆಗಳು ಬಾಕಿ ಇದ್ದು ಇನ್ನು ಒಂಬತ್ತು ಜನ ಆಯ್ಕೆ ಆಗಿರ್ತಾರೆ. ನೆಕ್ಸ್ಟ್ ಮುಂದಿನ ಒಂದು ಸರ್ಕಲನ್ನು ನೋಡಿದ್ರೆ ಧಾರವಾಡ ಸರ್ಕಲಲ್ಲಿ ಟೋಟಲ್ ಹದಿಮೂರು ಹುದ್ದೆಗಳು ಖಾಲಿ ಇದ್ದು, ಧಾರವಾಡ ಡಿವಿಷನಲ್ಲಿ ಆರು ಹುದ್ದೆಗಳು, ಹು ಹಾವೇರಿ ಡಿವಿಷನಲ್ಲಿ ಏಳು ಹುದ್ದೆಗಳು, ಟೋಟಲ್ ಹದಿಮೂರು ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿತ್ತು. ಈ ಒಂದು ಹದಿಮೂರು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕಟ್ ಆಫ್ ಲೀಸ್ಟನ್ನು ನಾವು ನೋಡ್ತಾ ಹೋಗೋದಾದರೆ, general merit ex service man ಕ್ಯಾಟಗರಿಯಲ್ಲಿ ಐವತ್ನಾಲ್ಕು ಪಾಯಿಂಟ್ ಐದು ಎಂಟಕ್ಕೆ ನಿಂತಿದ್ರೆ, ರೂರಲ್ ಕ್ಯಾಟಗರಿಯಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಎರಡು ಮತ್ತು ಅದರ್ ಕ್ಯಾಂಡಿಡೇಟ್ಸಲ್ಲಿ ಅಂತಂದರೆ ಅದರ್ ಕ್ಯಾಟಗರಿಯಲ್ಲಿ ಎಪ್ಪತ್ತು ಪಾಯಿಂಟ್ ಮೂರು ಮೂರು. ನೆಕ್ಸ್ಟ್ ಶೆಡ್ಯೂಲ್ ಕ್ಯಾಸ್ಟಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ ನಲವತ್ತ್ಮೂರು ಪಾಯಿಂಟ್ ಸೊನ್ನೆ ಎಂಟಾಗಿದ್ರೆ, ರೂರಲ್ ಕ್ಯಾಟಗರಿಯಲ್ಲಿ ಅರವತ್ತೇಳು ಪಾಯಿಂಟ್ ಒಂಬತ್ತು ಎರಡು, ಕ್ಯಾಟಗರಿ ಫಸ್ಟ್ ಅರವತ್ತೆಂಟು ಪಾಯಿಂಟ್ ಎರಡು ಐದು ಆಗಿದ್ರೆ, ಕ್ಯಾಟಗರಿ ಟು ಎ ರೂರಲಲ್ಲಿ ಅರವತ್ತೇಳು ಪಾಯಿಂಟ್ ನಾಲ್ಕು ಎರಡು, ಕ್ಯಾಟಗರಿ ಟು ಬಿಯಲ್ಲಿ ಅರವತ್ತೇಳು ಪಾಯಿಂಟ್ ಐದು ಸೊನ್ನೆಗೆ ನಿಂತಿರುತ್ತದೆ. ಇದಿಷ್ಟು ಕೂಡ ಧಾರವಾಡ ಡಿವಿಷನ್ಗೆ ಸಂಬಂಧಪಟ್ಟಂಥ ಒಂದು ಕಟ್ ಆಫ್ ಲೀಸ್ಟ್ ಆಗಿದ್ದು, ಧಾರವಾಡ ಡಿವಿಷನಲ್ಲಿ ಖಾಲಿ ಇದ್ದಂಥ ಹುದ್ದೆಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಕಟ್ ಆಫ್ ಮಾರ್ಕ್ಸ್ ಕೂಡ ಇದಾಗಿರುತ್ತೆ.
ನೆಕ್ಸ್ಟ್ ನಾವು ಮುಂದಿನ ಡಿವಿಷನ್ ಕಡೆಗೆ ಬರೋದಾದರೆ ನೆಕ್ಸ್ಟ್ ಹಾಸನ್ ಸರ್ಕಲ್ ಆಗಿರುತ್ತೆ. ಹಾಸನ್ ವೃತ್ತದಲ್ಲಿ ಒಟ್ಟು ಇಪ್ಪತ್ತು ಫಾರೆಸ್ಟ್ ಗಾರ್ಡ್ ಹುದ್ದೆಗಳಾಗಿರುತ್ತದೆ. ಇದರಲ್ಲಿ ಹಾಸನ್ ಡಿವಿಷನಲ್ಲಿ ಹತ್ತು, ನೆಕ್ಸ್ಟ್ ತುಮಕೂರು ಡಿವಿಷನಲ್ಲಿ ಹತ್ತು, ಟೋಟಲ್ ಇಪ್ಪತ್ತು ಹುದ್ದೆಗಳು ಖಾಲಿರುತ್ತೆ. ಈ ಒಂದು ಇಪ್ಪತ್ತು ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಕಟ್ ಆಫ್ ಲಿಸ್ಟನ್ನು ನೋಡ್ತಾ ಹೋಗೋದಾದರೆ general merit ex service man ಕ್ಯಾಟಗರಿಯಲ್ಲಿ ನೋಡೋದಾದರೆ ಐವತ್ತಾರು ಪಾಯಿಂಟ್ ನಾಲ್ಕು ಎರಡಕ್ಕೆ ನಿಂತಿದ್ರೆ, ಪಿ ಹೆಚ್ ಕ್ಯಾಟಗರಿ ಲೆಪ್ರ ಲೆಪ್ರಸಿ ಕ್ಯೂರ್ಡ್ ಪರ್ಸನ್ಸಲ್ಲಿ ಒಂದು ಹುದ್ದೆಗಳು ಹಾಗೆ ಬಾಕಿ ಉಳಿದಿದ್ದು, ರೂರಲ್ ಕ್ಯಾಟಗರಿಯಲ್ಲಿ ಎಪ್ಪತ್ತ್ಮೂರು ಪಾಯಿಂಟ್ ಒಂದು ಏಳು, ಅದರ್ ಕ್ಯಾಟಗರಿಯಲ್ಲಿ ಎಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಎರಡು ಮಾರ್ಕ್ಸ್ಗಳಿಗೆ ಕಟ್ ಆಫ್ ಆಗಿದ್ದರೆ, ನೆಕ್ಸ್ಟ್ ಶೆಡ್ಯೂಲ್ ಕ್ಯಾಸ್ಟ್ ಎಸ್ ಸಿಯಲ್ಲಿ ನೋಡಿದ್ರೆ ಎಪ್ಪತ್ತು ಪಾಯಿಂಟ್ ಎಂಟು ಮೂರು, ಎಸ್ ಸಿ ಅದರ್ಸಲ್ಲಿ ಅರವತ್ತೆಂಟು ಪಾಯಿಂಟ್ ನಲವತ್ತೆರಡು ಆಗಿದ್ದರೆ, ಎಸ್ ಟಿಯಲ್ಲಿ ಎಪ್ಪತ್ತೆರಡು ಪಾಯಿಂಟ್ ಸೊನ್ನೆ ಏಳು, ಕ್ಯಾಟಗರಿ ಟು ಎ ಎಪ್ಪತ್ತು ಪಾಯಿಂಟ್ ಆರು ಏಳು, ಕ್ಯಾಟಗರಿ ತ್ರೀ ಎ ಎಪ್ಪತ್ತು ಪಾಯಿಂಟ್ ಎಪ್ಪತ್ತೆರಡು ಪಾಯಿಂಟ್ ಐದು ಸೊನ್ನೆ, ಕ್ಯಾಟಗರಿ ತ್ರೀ ಬಿಯಲ್ಲಿ ಎಪ್ಪತ್ತೆರಡು ಪಾಯಿಂಟ್ ಎಂಟು ಮೂರಕ್ಕೆ ಇಲ್ಲಿ ಕಟ್ ಆಫ್ ಆಗಿರುತ್ತೆ. ನೀವಿಲ್ಲಿ ಗಮನಿಸಬಹುದು, ಹಾಸನ್ ಡಿವಿಷನಲ್ಲಿ ಖಾಲಿ ಇದ್ದಂಥ ಹುದ್ದೆಗಳಿಗೆ ಒಟ್ಟು ಟೋಟಲ್ ಇಲ್ಲಿ ಇಪ್ಪತ್ತು ಹುದ್ದೆಗಳು ಖಾಲಿ ಇರುತ್ತದೆ. ಇಪ್ಪತ್ತು ಹುದ್ದೆಗಳಲ್ಲಿ ಒಂದು ಹುದ್ದೆಗಳು ಬಾಕಿ ಇದ್ದು ಇನ್ನು ಮಿಕ್ಕುಳಿದಂತೆ ಹತ್ತೊಂಬತ್ತು ವಿದ್ಯಾರ್ಥಿಗಳ ಒಂದು ಕಟ್ ಆಫ್ ಲಿಸ್ಟ್ ಇದಾಗಿರುತ್ತದೆ. ಇಲ್ಲಿ ನೀವು ಗಮನಿಸಬಹುದು, ವಿದ್ಯಾರ್ಥಿಗಳ ಆಯ್ಕೆ ಪಟ್ಟಿಯಲ್ಲಿ ಅವರು ಯಾವುದೆಲ್ಲ ರಿಸರ್ವೇಷನ್ ಅಂಡರಲ್ಲಿ ಆಯ್ಕೆ ಆಗಿದ್ದಾರೆ ಅಂತಲೂ ಕೂಡ ನೀವು ಗಮನಿಸ್ತಾ ಹೋಗಬೇಕಾಗುತ್ತೆ. ನೆಕ್ಸ್ಟ್ ಕೆನರಾ ಸರ್ಕಲಲ್ಲಿ ಒಟ್ಟು ಎಂಬತ್ತ ನಾಲ್ಕು ಫಾರೆಸ್ಟ್ ಗಾರ್ಡ್ ಹುದ್ದೆಗಳು ಖಾಲಿ ಇದ್ದು, ಎಂಬತ್ನಾಲ್ಕು ಫಾರೆಸ್ಟ್ ಗಾರ್ಡ್ ಹುದ್ದೆಗಳು ಖಾಲಿ ಇದ್ದು, ಹಳಿಯಾಲ ಡಿವಿಷನಲ್ಲಿ ಹದಿನೆಂಟು ಹುದ್ದೆಗಳು, ಹೊನ್ನಾವರ ಡಿವಿಷನ್ ಹನ್ನೆರಡು ಹುದ್ದೆಗಳು, ಕಾರವಾರ ಡಿವಿಷನ್ ಇಪ್ಪತ್ತು ಹುದ್ದೆಗಳು, ಶಿರಸಿ ಡಿವಿಷನ್ ಹನ್ನೆರಡು ಹುದ್ದೆಗಳು, ಯಲ್ಲಾಪುರ ಡಿವಿಷನ್ ಹದಿನೈದು ಹುದ್ದೆಗಳು, ಕಾಳಿ ಟೈಗರ್ ರಿಸರ್ವೇಷನ್ ದಾಂಡೇ ದಾಂಡೇಲಿಯಲ್ಲಿ ಏಳು ಹುದ್ದೆಗಳು, ಟೋಟಲ್ ಎಂಬತ್ತ ನಾಲ್ಕು ಹುದ್ದೆಗಳಲ್ಲಿ ಅಂತಂದರೆ ಕೆನರಾ ಡಿವಿಷನಲ್ಲಿ ಎಂಬತ್ನಾಲ್ಕು ಹುದ್ದೆಗಳಿಗೆ ಆಯ್ಕೆಯಾದಂಥ ಒಂದು ಕಟ್ ಆಫ್ ಲೀಸ್ಟನ್ನು ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಜನರಲ್ ಮೆರಿಟ್ ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ ಐವತ್ತಾರು ಪಾಯಿಂಟ್ ಆರು ಏಳು, ಪಿ ಹೆಚ್ ಲೆಪ್ರಸಿ ಕ್ಯೂರ್ಡ್ ಪರ್ಸನ್ಸಲ್ಲಿ ಅರವತ್ನಾಲ್ಕು ಪಾಯಿಂಟ್ ಆರು ಏಳು, ಪಿ ಡಿ ಪಿ ಕ್ಯಾಟಗರಿಯಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಒಂದು ಏಳು, ರೂರಲ್ ಕ್ಯಾಂಡಿಡೇಟ್ಸ್ ಎಪ್ಪತ್ತೈದು ಪಾಯಿಂಟ್ ಎರಡು ಐದು, ಕನ್ನಡ ಮೀಡಿಯಂ ಸ್ಟೂಡೆಂಟ್ ಎಂಬತ್ತೊಂದು ಪಾಯಿಂಟ್ ಐದು ಎಂಟು, ಅದರ್ ಕ್ಯಾಟಗರಿಯಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು, ಎಸ್ ಸಿಯಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ನಲವತ್ತೊಂಬತ್ತು ಪಾಯಿಂಟ್ ಒಂದು ನಾಲ್ಕು, ಪಿ ಹೆಚ್ ಲೆಪ್ರರಿ ಲೆಪ್ರಸಿ ಕ್ಯೂರ್ಡ್ ಪರ್ಸನ್ ಐವತ್ತ್ಮೂರು ಪಾಯಿಂಟ್ ಒಂದು ಏಳು, ರೂರಲ್ ಎಪ್ಪತ್ತೊಂದು ಪಾಯಿಂಟ್ ಆರು ಏಳು, ಅದರ್ ಕ್ಯಾಟಗರಿಯಲ್ಲಿ ಅಂತಂದರೆ ಎಸ್ ಸಿ ಅದರ್ಸಲ್ಲಿ ಎಪ್ಪತ್ತು ಪಾಯಿಂಟ್ ಆರು ಏಳು. ನೆಕ್ಸ್ಟ್ ಎಸ್ ಎಸ್ ಟಿ ಕ್ಯಾಟಗರಿಯಲ್ಲಿ ಎರಡು ಲೆಪ್ರಸಿ ಕ್ಯೂರ್ಡ್ ಪರ್ಸನ್ಸಲ್ಲಿ ಎರಡು ಹುದ್ದೆಗಳು ಬಾಕಿ ಇರುತ್ತದೆ. ನೆಕ್ಸ್ಟ್ ಎಸ್ ಟಿ ಅದರ್ಸಲ್ಲಿ ಎಪ್ಪತ್ತ್ಮೂರು ಪಾಯಿಂಟ್ ಮೂರು ಮೂರು ಆಗಿದ್ದರೆ, ಕ್ಯಾಟಗರಿ ಫಸ್ಟ್ ಎಪ್ಪತ್ತ್ಮೂರು ಪಾಯಿಂಟ್ ಐದು ಎಂಟು, ಕ್ಯಾಟಗರಿ ಫಸ್ಟಲ್ಲಿ ಅದರ್ಸಲ್ಲಿ ಎಪ್ಪತ್ತೆರಡು ಪಾಯಿಂಟ್ ನಾಲ್ಕು ಎರಡಕ್ಕೆ ಕಟ್ ಆಫ್ ಆಗಿರುತ್ತದೆ. ನೆಕ್ಸ್ಟ್ ನೋಡ್ತಾ ಹೋಗೋದಾದರೆ ಕ್ಯಾಟಗರಿ ಟು ಎ ಅಲ್ಲಿ ಎಪ್ಪ ಐವತ್ನಾಲ್ಕು ಪಾಯಿಂಟ್ ಒಂಬತ್ತು ಎರಡು, ಪಿ ಡಿ ಪಿಯಲ್ಲಿ ಎಪ್ಪತ್ತು ಪಾಯಿಂಟ್ ಒಂದು ಏಳು, ರೂರಲ್ ಕ್ಯಾಟಗರಿ ಎಪ್ಪತ್ತ್ಮೂರು ಪಾಯಿಂಟ್ ಆರು ಏಳು, ಅದರ್ ಕ್ಯಾಂಡಿಡೇಟ್ಸಲ್ಲಿ ಎಪ್ಪತ್ತೆರಡು ಪಾಯಿಂಟ್ ಎಂಟು ಮೂರು. ಕ್ಯಾಟಗರಿ ಟು ಬಿಯಲ್ಲಿ ಒಂದು ಪೋಸ್ಟ್ ಹಾಗೆ ಉಳಿದಿರುತ್ತೆ. ಕ್ಯಾಟಗರಿ ಟು ಬಿ ರೂರಲಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಸೊನ್ನೆ ಎಂಟು, ಕ್ಯಾಟಗರಿ ತ್ರೀ ಎ ಒಳಗಡೆ ಎಪ್ಪತ್ನಾಲ್ಕು ಪಾಯಿಂಟ್ ಸೊನ್ನೆ ಎಂಟು ರೂರಲ್ ಕ್ಯಾಂಡಿಡೇಟ್ಸ್ಗಾಗಿದ್ದರೆ ಅದರ್ ಕ್ಯಾಂಡಿಡೇಟ್ಸ್ ಎಪ್ಪತ್ತೊಂದು ಪಾಯಿಂಟ್ ಏಳು ಐದು. ಕ್ಯಾಟಗರಿ ತ್ರೀ ಬಿಯಲ್ಲಿ ಲೆಪ್ರಸಿ ಕ್ಯೂರ್ಡ್ ಪರ್ಸನ್ ನಲವತ್ತೆಂಟು ಪಾಯಿಂಟ್ ನಾಲ್ಕು ಎರಡು ಆಗಿದ್ದರೆ ರೂರಲ್ ಕ್ಯಾಂಡಿಡೇಟ್ಸ್ ಎಪ್ಪತ್ತ್ಮೂರು ಪಾಯಿಂಟ್ ಸೊನ್ನೆ ಎಂಟು, ಅದರ್ ಕ್ಯಾಟಗರಿಯಲ್ಲಿ ಎಪ್ಪತ್ತೆರಡು ಪಾಯಿಂಟ್ ಮೂವತ್ತ್ಮೂರು. ಟೋಟಲ್ ಸ್ನೇಹಿತರೆ, ಇಲ್ಲಿ ಎಂಬತ್ತ ನಾಲ್ಕು ಹುದ್ದೆಗಳಲ್ಲಿ ಎಪ್ಪತ್ತೆಂಟು ವಿದ್ಯಾರ್ಥಿಗಳು ಮಾತ್ರ ಆಯ್ಕೆಯಾಗಿರ್ತಾರೆ. ಎಪ್ಪತ್ತೆಂಟು ವಿದ್ಯಾರ್ಥಿಗಳನ್ನು ಒಳಗೊಂಡಂತೆ ಈ ಒಂದು ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಒಂದು ಲೀಸ್ಟ್ ಕೂಡ ಇದಾಗಿರುತ್ತೆ. ಈ ಒಂದು ಲೀಸ್ಟಲ್ಲಿ ನೀವು ಗಮನಿಸಬಹುದು, ಎಪ್ಪತ್ತೆಂಟು ಜನ ವಿದ್ಯಾರ್ಥಿಗಳ ಒಂದು ಕಟ್ ಆಫ್ ಲೀಸ್ಟನ್ನು ತಿಳಿಸ್ತಾ ಹೋಗಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳು ನೀವೇನಾದರೂ ಐನೂರ ನಲವತ್ತು ಫಾರೆಸ್ಟ್ ಗಾರ್ಡ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ಈ ಒಂದು ನೋಟಿಫಿಕೇಷನ್ನ ಒಂದು ಕಟ್ ಆಫ್ ಲೀಸ್ಟ್ಗಳು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ನಿಮಗೆ. ನೆಕ್ಸ್ಟ್ ಮಂಗಳೂರು ಸರ್ಕಲಲ್ಲಿ ನೋಡೋದಾದರೆ ಹದಿನೇಳು ಹುದ್ದೆಗಳು ಖಾಲಿ ಇರುತ್ತದೆ. ಮಂಗಳೂರು ಡಿವಿಷನ್ ಒಂಬತ್ತು ಹುದ್ದೆಗಳು, ಕುದುರೆಮುಖ ವೈಲ್ಡ್ ಲೈಫ್ ಫಾರೆಸ್ಟ್ ಡಿವಿಷನಲ್ಲಿ ಹ ಏಳು ಎಂಟು ಹುದ್ದೆಗಳು, ಟೋಟಲ್ ಹದಿನೇಳು ಹುದ್ದೆಗಳು ಖಾಲಿ ಇದ್ದು ಈ ಒಂದು ಹದಿನೇಳು ಹುದ್ದೆಗಳ ಒಂದು ಕಟ್ ಆಫ್ ಲೀಸ್ಟನ್ನು ನೋಡ್ತಾ ಹೋಗೋದಾದರೆ general merit ex service man ಅರವತ್ತು ಪಾಯಿಂಟ್ ಏಳು ಆರು, ರೂರಲ್ ಎಪ್ಪತ್ನಾಲ್ಕು ಪಾಯಿಂಟ್ ಐದು ಎಂಟು, ಕನ್ನಡ ಮೀಡಿಯಂ ಎಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಎರಡು, ಅದರ್ ಕ್ಯಾಂಡಿಡೇಟ್ಸ್ ಎಪ್ಪತ್ತೆರಡು ಪಾಯಿಂಟ್ ಎಂಟು ಮೂರಾಗಿದ್ದರೆ ಎಸ್ ಸಿ ಕ್ಯಾಟಗರಿಯಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಮೂವತ್ತೆಂಟು ಪಾಯಿಂಟ್ ಐದು ಸೊನ್ನೆ, ಪಿ ಡಿ ಪಿ ಅರವತ್ತೇಳು ಪಾಯಿಂಟ್ ನಾಲ್ಕು ಎರಡು, ರೂರಲ್ ಕ್ಯಾಂಡಿಡೇಟ್ಸ್ ಅರವತ್ತೆಂಟು ಪಾಯಿಂಟ್ ನಾಲ್ಕು ಎರಡು ಆಗಿರುತ್ತೆ. ಎಸ್ ಟಿಯಲ್ಲಿ ಹಾಗೆ ಹುದ್ದೆಗಳು ಬಾಕಿ ಉಳಿದಿದ್ದು ಕ್ಯಾಟಗರಿ ಫಸ್ಟ್ ಅರವತ್ತೇಳು ಪಾಯಿಂಟ್ ಸೊನ್ನೆ ಸೊನ್ನೆ ಆಗಿದ್ದರೆ ಕ್ಯಾಟಗರಿ ಟು ಎ ಎಪ್ಪತ್ತೆರಡು ಪಾಯಿಂಟ್ ನಾಲ್ಕು ಎರಡು, ಕ್ಯಾಟಗರಿ ಟು ಬಿಯಲ್ಲಿ ಅರವತ್ತೆಂಟು ಪಾಯಿಂಟ್ ಸೊನ್ನೆ ಎಂಟಾಗಿದ್ದರೆ ಇನ್ನು ಮಿಕ್ಕುಳಿದಂತೆ ಎಲ್ಲ ಹುದ್ದೆಗಳು ಹಾಗೆ ಬಾಕಿ ಉಳಿದಿರುತ್ತೆ. ಹದಿನೇಳು ಹುದ್ದೆಗಳಲ್ಲಿ ಹನ್ನೆರಡು ಜನ ವಿದ್ಯಾರ್ಥಿಗಳು ಮಾತ್ರ ಆಯ್ಕೆಯಾಗಿದ್ದು ಇನ್ನು ಮಿಕ್ಕುಳಿದಂತೆ ಐದು ಹುದ್ದೆಗಳು ಹಾಗೆ ಬಾಕಿ ಉಳಿದಿರುತ್ತೆ. ಆ ಒಂದು ಹುದ್ದೆಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಒಂದು ಕಟ್ ಆಫ್ ಲೀಸ್ಟ್ ಕೂಡ ಇದಾಗಿರುತ್ತದೆ. ನೆಕ್ಸ್ಟ್ ನಾವು ಮುಂದಿನ ಡಿವಿಷನನ್ನು ನೋಡ್ತಾ ಹೋಗೋದಾದರೆ ಮೈಸೂರು ಸರ್ಕಲ್ ಆಗಿರುತ್ತೆ. ಮೈಸೂರು ಸರ್ಕಲಲ್ಲಿ ಇಪ್ಪತ್ತು ಹುದ್ದೆಗಳು ಖಾಲಿ ಇದ್ದು ಮಂಡ್ಯ ಡಿವಿಷನ್ ಐದು, ಮೈಸೂರು ಡಿವಿಷನ್ ಎರಡು, ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಹದಿಮೂರು, ಟೋಟಲ್ ಇಪ್ಪತ್ತು ಹುದ್ದೆಗಳ ಅಧಿಸೂಚನೆಯಲ್ಲಿ ಆಯ್ಕೆಯಾಗಿರುವಂಥ ಕ್ಯಾಟಗರಿ ಕಟ್ ಆಫ್ ಲೀಸ್ಟನ್ನು ನೋಡ್ತಾ ಹೋಗೋದಾದರೆ ಜನರಲ್ ಮೆರಿಟ್ ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ ಐವತ್ತಾರು ಪಾಯಿಂಟ್ ಐದು ಎಂಟು, ಪಿ ಹೆಚ್ ಕ್ಯಾಟಗ ಕ್ಯಾಟಗರಿಯಲ್ಲಿ ಹಾಗೆ ಬಾಕಿ ಉಳಿದಿರುವಂಥ ಹುದ್ದೆಗಳಾಗಿದ್ದು ಪಿ ಡಿ ಪಿ ಅರವತ್ತಾರು ಪಾಯಿಂಟ್ ಐದು ಎಂಟು, ರೂರಲ್ ಕ್ಯಾಂಡಿಡೇಟ್ಸ್ ಎಪ್ಪತ್ತೆಂಟು ಪಾಯಿಂಟ್ ಎರಡು ಐದು, ಅದರ್ ಕ್ಯಾಂಡಿಡೇಟ್ಸ್ ಎಪ್ಪತ್ತೈದು, S C ex service man ನಲವತ್ತೇಳು ಪಾಯಿಂಟ್ ಐದು ಸೊನ್ನೆ, ಅದರ್ ಎಪ್ಪತ್ತೊಂದು ಪಾಯಿಂಟ್ ಏಳು ಐದು ಆಗಿದ್ದರೆ ಕ್ಯಾಟಗರಿ ಟು ಎ ನಲವತ್ತೆರಡು ಪಾಯಿಂಟ್ ಏಳು ಐದು, ಕ್ಯಾಟಗರಿ ಟು ಎ ರೂರಲ್ ಎಪ್ಪತ್ತೊಂದು, ಕ್ಯಾಟಗರಿ ಟು ಬಿ ಎಪ್ಪತ್ತು ಪಾಯಿಂಟ್ ಒಂಬತ್ತು ಎರಡು, ಕ್ಯಾಟಗರಿ ತ್ರೀ ಎ ಎಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಎರಡು, ಕ್ಯಾಟಗರಿ ತ್ರೀ ಬಿ ಐವತ್ತ್ಮೂರು. ನೆಕ್ಸ್ಟ್ ಕ್ಯಾಟಗರಿ ಎಸ್ ಟಿಯಲ್ಲಿ ಪಿ ಡಿ ಪಿಯಲ್ಲಿ ನೋಡಿದ್ರೆ ಐವತ್ತೇಳು ಪಾಯಿಂಟ್ ಏಳು ಐದು. ಒಟ್ಟು ಇಪ್ಪತ್ತು ಹುದ್ದೆಗಳಲ್ಲಿ ಹತ್ತೊಂಬತ್ತು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದರೆ ಇನ್ನು ಮಿಕ್ಕುಳಿದಂತೆ ಒಂದು ಹುದ್ದೆಗಳು ಖಾಲಿ ಇರುತ್ತದೆ. ಇದಿಷ್ಟು ಕೂಡ ಒಂದು ಮೈಸೂರು ಡಿವಿಷನಲ್ಲಿ ಖಾಲಿ ಇದ್ದಂಥ ಇಪ್ಪತ್ತು ವಿದ್ಯಾರ್ಥಿಗಳ ಒಂದು ಆಯ್ಕೆ ಲೀಸ್ಟ್ ಕೂಡ ಇದಾಗಿದ್ದು, ನೆಕ್ಸ್ಟ್ ಶಿವಮೊಗ್ಗ ಸರ್ಕಲ್, ಶಿವಮೊಗ್ಗ ಸರ್ಕಲಲ್ಲಿ ಐವತ್ತಾರು ಹುದ್ದೆಗಳು ಬಾಕಿ ಇರುತ್ತೆ. ಐವತ್ತಾರು ಹುದ್ದೆಗಳಲ್ಲಿ ಭದ್ರಾವತಿ ಡಿವಿಷನ್ ಹನ್ನೆರಡು, ಸಾಗರ ಡಿವಿಷನ್ ಇಪ್ಪತ್ತೆರಡು, ಶಿವಮೊಗ್ಗ ಡಿವಿಷನ್ ಹದಿಮೂರು, ಶಿವಮೊಗ್ಗ ವೈಲ್ಡ್ ಲೈಫ್ ಡಿವಿಷನ್ ಒಂಬತ್ತು. ಟೋಟಲ್ ಐವತ್ತಾರು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕ್ಯಾಟಗರಿ ವೈಸು ಹುದ್ದೆಗಳ ಕಟ್ ಆಫನ್ನು ನೀಡಲಾಗಿದೆ ನೋಡಿ. ಎಕ್ಸ್ ಸರ್ವಿಸ್ ಮ್ಯಾನ್ ಕ್ಯಾಟಗರಿಯಲ್ಲಿ ಜನರಲ್ ಮೆರಿಟಲ್ಲಿ ಐವತ್ತಾರು ಪಾಯಿಂಟ್ ಎಂಟು ಮೂರು, ಪಿ ಹೆಚ್ ಅಲ್ಲಿ ಐವತ್ತೆಂಟು, ಪಿ ಡಿ ಪಿ ಎಪ್ಪತ್ತು ಪಾಯಿಂಟ್ ಐದು ಸೊನ್ನೆ, ರೂರಲ್ ಎಪ್ಪತ್ತೈದು ಪಾಯಿಂಟ್ ಮೂರು ಮೂರು, ಕನ್ನಡ ಮೀಡಿಯಂ ಎಪ್ಪತ್ತೈದು ಪಾಯಿಂಟ್ ಎರಡು ಐದು, ಅದರ್ ಕ್ಯಾಂಡಿಡೇಟ್ಸ್ ಎಪ್ಪತ್ನಾಲ್ಕು. ಎಸ್ ಸಿಯಲ್ಲಿ ಪಿ ಹೆಚ್ ಅಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಎರಡು, ರೂರಲ್ ಎಪ್ಪತ್ತ್ಮೂರು ಪಾಯಿಂಟ್ ಎರಡು ಐದು, ಕನ್ನಡ ಮೀಡಿಯಂ ಎಪ್ಪತ್ತೆರಡು ಪಾಯಿಂಟ್ ಐದು ಸೊನ್ನೆ, ಅದರ್ಸ್ ಎಪ್ಪತ್ತು ಪಾಯಿಂಟ್ ಎಂಟು ಮೂರು. ನೆಕ್ಸ್ಟ್ ಎಸ್ ಟಿಯಲ್ಲಿ ನೋಡಿದ್ರೆ ಎಪ್ಪತ್ತೊಂದು ಪಾಯಿಂಟ್ ಏಳು ಒಂಬತ್ತು, ಕ್ಯಾಟಗರಿ ಫಸ್ಟ್ ಮೂವತ್ತೇಳು ಪಾಯಿಂಟ್ ಸೊನ್ನೆ ಎಂಟು, P H category two A ಅಲ್ಲಿ ನಲವತ್ತೆಂಟು ಪಾಯಿಂಟ್ ಎರಡು ಐದು, ಪಿ ಡಿ ಪಿ ಅರವತ್ತೆಂಟು ಪಾಯಿಂಟ್ ಒಂದು ಏಳು, ರೂರಲ್ ಎಪ್ಪತ್ತ್ಮೂರು ಪಾಯಿಂಟ್ ಐದು ಸೊನ್ನೆ, ಕನ್ನಡ ಮೀಡಿಯಂ ಎಪ್ಪತ್ತ್ಮೂರು ಪಾಯಿಂಟ್ ಮೂರು ಮೂರು, ಅದರ್ಸ್ ಎಪ್ಪತ್ತೆರಡು ಪಾಯಿಂಟ್ ಐದು ಎಂಟು. ಕ್ಯಾಟಗರಿ ಟು ಬಿ ಒಳಗಡೆ ನೋಡಿದ್ರೆ ಲೆಪ್ರಸಿಯಲ್ಲಿ ಖಾಲಿ ಇರುವಂಥ ಹುದ್ದೆಗಳಾಗಿದ್ದು ರೂರಲ್ ಎಪ್ಪತ್ತೊಂದು ಪಾಯಿಂಟ್ ಆರು ಏಳು, ಕ್ಯಾಟಗರಿ ತ್ರೀ ಎ ಅಲ್ಲಿ ಒಂದು ಹುದ್ದೆಗಳು ಬಾಕಿ ಇದ್ದು ರೂರಲ್ ಎಪ್ಪತ್ತು ಪಾಯಿಂಟ್ ನಾಲ್ಕು ಎರಡು, ಅದರ್ಸ್ ಎಪ್ಪತ್ತ್ಮೂರು ಪಾಯಿಂಟ್ ಒಂದು ಏಳು ಕಟ್ ಆಫ್ ಆಗಿರ್ತದೆ. ನೆಕ್ಸ್ಟ್ ತ್ರೀ ಬಿಯಲ್ಲಿ ಪಿ ಹೆಚ್ ಅಲ್ಲಿ ಐವತ್ನಾಲ್ಕು ಪಾಯಿಂಟ್ ಏಳು ಒಂಬತ್ತು, ರೂರಲ್ ಎಪ್ಪತ್ತ್ಮೂರು ಪಾಯಿಂಟ್ ಐದು ಎಂಟು, ಅದರ್ಸ್ ಎಪ್ಪತ್ತೆರಡು ಪಾಯಿಂಟ್ ನಾಲ್ಕು ಎರಡು. ಟೋಟಲ್ ಐವತ್ತಾರು ಹುದ್ದೆಗಳಲ್ಲಿ ಐವತ್ತ್ಮೂರು ಕ್ಯಾಂಡಿಡೇಟ್ಸ್ ಮಾತ್ರ ಆಯ್ಕೆಯಾಗಿದ್ದು ಇನ್ನು ಮಿಕ್ಕುಳಿದಂತೆ ಮೂರು ಹುದ್ದೆಗಳು ಬಾಕಿ ಇರುತ್ತದೆ. ನೆಕ್ಸ್ಟ್ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳೊಂದು ಲೀಸ್ಟನ್ನು ಕೂಡ ಇಲ್ಲಿ ಅನೌನ್ಸ್ ಮಾಡಲಾಗಿದೆ. ಅವರ ಒಂದು ಕಟ್ ಆಫ್ ಮಾರ್ಕ್ಸನ್ನು ಕೂಡ ನೀವು ಗಮನಿಸಬಹುದು. ಸ್ನೇಹಿತರೆ, ನೀವೇನಾದರೂ ಐನೂರ ನಲವತ್ತು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಕಟ್ ಆಫ್ ಲೀಸ್ಟ್ ಬೇಕು ಅಥವಾ ಈ ಒಂದು ಪ್ರೀವಿಯಸ್ ಇಯರ್ನ ಕಟ್ ಆಫ್ ಎಷ್ಟಿತ್ತು ಅಂತ ತಿಳ್ಕೊಂಡು ಅರ್ಜಿ ಸಲ್ಲಿಸಲು ಬಯಸುವಂಥ ಅಭ್ಯರ್ಥಿಗಳಿಗೆ ಇದೊಂದು ಉಪಯುಕ್ತಕರವಾದಂಥ ಮಾಹಿತಿಯಾಗಿರುತ್ತೆ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಈ ಒಂದು ಮಾಹಿತಿಯನ್ನು ನಿಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಮತ್ತು ಫ್ರೆಂಡ್ಸ್ ಗ್ರೂಪ್ಗಳಲ್ಲಿ ಆದಷ್ಟು ಶೇರ್ ಮಾಡಿ ಮತ್ತು ನಮ್ಮ ಇವತ್ತಿನ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಕಲಿಕೆ ಮತ್ತು ಈ ಒಂದು ಫಾರೆಸ್ಟ್ ಗಾರ್ಡ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಇಲ್ಲಿ ಸ್ಕ್ರೀನಲ್ಲಿ ಕಾಣಿಸ್ತಿರುವಂಥ ನಂಬರ್ಗೆ ನಿಮ್ಮ ದಾಖಲಾತಿಗಳನ್ನು ಸೆಂಡ್ ಮಾಡಿದ್ರೆ ಆನ್ಲೈನ್ ಅರ್ಜಿಯನ್ನು ಕೂಡ ಹಾಕಿಕೊಡಲಾಗುತ್ತದೆ. ಹಾಗಾಗಿ ಆದಷ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.